ರಾಜ್ಯ ಸರ್ಕಾರದ ವಿರುದ್ಧ ಕಮಲ ಕಲಿಗಳ ಸಮರ. ಇಂದು ಕೊಡಗು ಮಂಗಳೂರಿನಲ್ಲಿ ಜನಾಕ್ರೋಶ ಯಾತ್ರೆ, ಬೆಲೆ ಏರಿಕೆಯ ವಿರುದ್ಧ ಹೋರಾಟ. ಸರ್ಕಾರ ಜೆಡಿಎಸ್ ಶಾಸಕರಿಗೆ ಅನುದಾನ ನೀಡ್ತಾ ಇಲ್ಲ, ನಮ್ಮ ಕಷ್ಟ ಯಾರಿಗೆ ಹೇಳಬೇಕು ತಿಳಿತಾ ಇಲ್ಲ, ಸಂಕಷ್ಟದ ಪರಿಸ್ಥಿತಿಯಲ್ಲಿ ಶಾಸಕನಾಗಿದ್ದೇನೆ ಎಂದ ಹರೀಶ್. ನೀವು ಕುಡಿಯುವ ಬಾಟಲಿ ನೀರು ಸೇಫ್ ಅಲ್ಲ, ಇನ್ನೂರ ಐವತ್ತೈದು ನೀರಿನ ಮಾದರಿಯಲ್ಲಿ ತೊಂಬತ್ತ ಐದು ಅಸುರಕ್ಷಿತ. ಸರ್ಕಾರದ ತಪಾಸಣೆಯಲ್ಲಿ ಅಪಾಯಕಾರಿ ಬ್ಯಾಕ್ಟೀರಿಯಾ ಪತ್ತೆ. ಅಪ್ಪ ಪ್ಲೀಸ್ ನಮ್ಮ ಕಾರ್ ಮಾರ್ಬೇಡ, ನಟ ಅಜಯ್ ರಾವ್ ಪುತ್ರಿಯ ಕಣ್ಣೀರಿನ ವಿಡಿಯೋ ವೈರಲ್. ಇದು ತುಂಬಾ ಹಳೆಯ ವಿಡಿಯೋ ಎಂದ ಅಜಯ್. ವಿಶ್ವದ ಮೇಲೆ ಟ್ರಂಪ್ ತೆರಿಗೆ ಯುದ್ಧ ಇಂದು ಜಾರಿ. ಚೀನಾ ಉತ್ಪನ್ನಗಳ ಮೇಲೆ ಶೇಕಡ ಐವತ್ತರಷ್ಟು ತೆರಿಗೆ ಪ್ರಹಾರ. ಭಾರತಕ್ಕೆ ಶೇಕಡ ಇಪ್ಪತ್ತ ಆರು, ವಿಯೆಟ್ನಾಂಗೆ ನಲವತ್ತಾರರಷ್ಟು ಟ್ಯಾಕ್ಸ್.